ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ ನಾವು ಹುಣ್ಣಿಮೆ ಮಾಡ್ತಾಯಿದ್ದೇವೆ ರೀ, ಎಲ್ಲಮ್ಮನ ಹುಣ್ಣಿಮೆ. ಎಲ್ಲಮ್ಮನ ಹಡ್ಲಿಗೆ ತುಂಬುವುದು ನಮ್ಮ ಕಡೆ ಹೇಳೋದು, ಎಲ್ಲಮ್ಮನ ಹುಣ್ಣಿಮೆಗೆ ಎಲ್ಲಮ್ಮನ ಹಡ್ಲಿಗೆ ತುಂಬೋದು ಅಂತ ಹೇಳ್ತೀವಿ. ಅದು ನಮ್ಮ ಹಿರಿಯರೆಲ್ಲ ಮಾಡ್ತಾ ಬಂದಿದ್ದಾರೆ ನೋಡ್ರಿ. ಇವರು ಮಾತಂಗಿ ಅಂತ ಅವರು ಹಡ್ಲಿಗೆ ತುಂಬ್ಕೊಂಡು ಹೋಗೋದಕ್ಕೆ ಬರ್ತಾರೆ. ಅವರೆಲ್ಲ ಹಡ್ಲಿಗೆ ಅಂತಂದ್ರೆ ನೋಡ್ರಿ, ಅವು ಸಣ್ಣ ಸಣ್ಣ ಐದು ಪುಟ್ಟಿ ತಂದಿರ್ತಾರೆ. ಅದು ಎಲ್ಲಮ್ಮನ ಏನು ಮೇನಾಗಿ ಅಂದ್ರೆ ಅವು ಬಳ್ಳ ಇದು ಸಾರಿ ಬದ್ನೆಕಾಯಿ ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ಬದ್ನೆಕಾಯಿ ಹಡ್ಲಿಗೆ ತುಂಬ್ಕೊತಾರೆ. ನಾವು ಮಾಡಿರುವಂಥ ಅಡಿಗೆ ಇವನ್ನ ಹಡ್ಲಿಗೆ ತುಂಬ್ಕೊಳ್ಳೋಂಥ ಹಡ್ಲಿಗೆ ಪುಟ್ಟಿಗಳು ನೋಡ್ರಿ. ಅವು ವರ್ಷ ವರ್ಷದಾಗ ಒಂದಿನ ನೋಡ್ರಿ. ಅಂದ್ರೆ ಎಲ್ಲಮ್ಮ ಅಂದ್ರೆ ಎಲ್ಲನೂ ಮಾಡಿಸ್ಕೊತಾಳ್ರಿ ಎಲ್ಲಮ್ಮ. ಅಡುಗೆ ಏನು ಮಾಡೋದಪ್ಪ ಅಂದ್ರೆ ಮೇನಾಗಿ ಹೇಳ್ಬೇಕಂದ್ರೆ ಸಜ್ಜಿ ಕಡುಬು, ಸಜ್ಜಿ ಕಡುಬು ಕಾಳು ಪಲ್ಯ ಅಂದ್ರೆ ನಾವು ಹಿಂಡಿ ಪಲ್ಯ ಅಂತೀವಿ. ಸಜ್ಜಿ ಕಡುಬು, ಹಿಂಡಿ ಪಲ್ಯ, ಭರ್ತ, ಹೋಳ್ಗೆ, ಅನ್ನ, ಸಾರು ಇಷ್ಟು ಎಲ್ಲ ಮಾಡ್ಬೇಕು ನೋಡ್ರಿ. ಅದ್ರಾಗ ನಾನು ಒಬ್ಬೇಕ್ ಮಾಡಾಕಿ ಭಾಳ ಖುಷಿ ಖುಷಿಯಿಂದ ಮಾಡೀನಿ ನೋಡ್ರಿ. ಎಲ್ಲಮ್ಮನ್ನ ಅಡುಗೆ ಮಾಡೋದಾಯ್ತು, ಎಲ್ಲಮ್ಮಂದು ಎಲ್ಲ ಹಳ್ಳಿ ತುಂಬ ಕಾರ್ಯಕ್ರಮ ಮಾಡೋದಾಯ್ತು, ಭಾಳ ಖುಷಿ ಖುಷಿಯಿಂದ ಮಾಡಿದ್ದೀನಿ. ಅದು ಒಂದು ಖುಷಿಗೂ ಒಂದು ಕಾರಣ ಐತ್ರಿ. ಅದು ವೀಡಿಯೋದಾಗ ಎಂಡ್ ಆಗುತ್ತಲ್ರಿ ವಿಡಿಯೋ, ಅವಾಗ ಹೇಳ್ಕೊತೀನಿ ಅದು ಏನಂತ. ಪ್ಲೀಸ್ ಎಲ್ಲರೂ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿಪ್ಪ, ಸ್ವಲ್ಪ ನೋಡಬೇಡಿ, ಸ್ಕಿಪ್ ಮಾಡಿ ನೋಡಬೇಡಿ. ಲಾಸ್ಟಿಗೆ ಹೇಳ್ತೀನಿ ಅದು ಏನು ಅಂತಂದ್ರೆ. ನೋಡಿ ಸ್ನೇಹಿತರೆ, ಇವಾಗ ಹಸಿ ಉಳ್ಳಾಗಡ್ಡಿ ಬದ್ನೆಕಾಯಿ, ಎರಡು ಹಸಿ ಉಳ್ಳಾಗಡ್ಡಿ, ಮೂರು ಬದ್ನೆಕಾಯಿ, ಐದು ಐದು ತುಂಬೋದು ಇರ್ತೈತ್ರಿ ಯಾವುದೇ ಆಗಲಿ. ಇವಾಗ ಹಡ್ಲಿಗೆ ತುಂಬ್ತಾ ಇದ್ದೀನಿ ನೋಡ್ರಿ. ಎಲ್ಲ ಪುಟ್ಟಿಗೂ ಮೂರು ಬದ್ನೆಕಾಯಿ, ಎರಡು ಉಳ್ಳಾಗಡ್ಡಿ, ಐದು ಜೋಡಿ ಮಾಡಿ ತುಂಬ ಅಂಥದ್ದು. ಮತ್ತು ಪರಶುರಾಮ ಅಂತ ಮಾಡಿರ್ತಾರೆ ಅಲ್ಲಿ ನಡುವ, ಮತ್ತು ಅಲ್ಲಿಗೆ ಇಡಬೇಕು. ವರ್ಷದಾಗ ಒಂದಿನ ಮಾಡ್ತೀವಿ ನಾವು ಇದು ಹೋಳಿ ಹುಣ್ಣಿಮೆ ದಿನ. ಪ್ಲೀಸ್ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿರಿ, ಮಾಡಿರುವಂಥ ಅಡುಗೆ ಎಲ್ಲನೂ ತಂದು ಇಲ್ಲಿ ಇಟ್ಕೊತಾ ಇದ್ದೀನಿ. ಹಳ್ಳಿಗೆ ತುಂಬೋದಕ್ಕೆ ಕಡುಬು, ಹಿಂಡಿ ಪಲ್ಯ, ಭರ್ತ, ಅನ್ನ, ಹೋಳಿಗೆ ಇಷ್ಟು ಎಲ್ಲ ಹಳ್ಳಿಗೆ ತುಂಬೋದೈತಿ. ಸಾರಿ ಫ್ರೆಂಡ್ಸ್, ಅಡುಗೆ ಮಾಡೋದು ವಿಡಿಯೋ ತೊಗೊಳೋದು ನನ್ನಿಂದ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ನಾನು ಒಬ್ಬಾಕಿ ಮಾಡಾಕಿ ಈ ಸೈಡ್ ವಿಡಿಯೋ ತೊಗೊಳೋದು, ಈ ಸೈಡ್ ಮಾಡೋದು ನನ್ನಿಂದ ಆಗಲಿಲ್ಲ, ಸಾರಿ.
ಇವಾಗ ನೋಡಿರಿ, ಫಸ್ಟ್ ಕೇಳ್ತಾ ಇದ್ದೆ ಆಕಿಗೆ, ನನಗಂತೂ ಗೊತ್ತಾಗಲ್ಲ, ನೀ ಹೇಳಬೇಕು ಏನಾದರೂ ಅಂತಂದ್ರೆ. ಕೇ ಕಡುಬು ನೀಡ್ರಿ ಮೊದಲು, ಕಡುಬು ಹಿಂಡಿ ಪಲ್ಯ ಹಾಕ್ರಿ ಅಂತಂದ್ಲು. ಅದಕ್ಕೆ ಕಡುಬು ಹಿಂಡಿ ಪಲ್ಯ ಮತ್ತು ಬರ್ತಾ ನೋಡಿರಿ. ಅವರು ಒಂದತ್ತಿರ್ತಾರೆ ರೀ, ಹಳ್ಳಿ ತುಂಬ್ಕೊಳಕ್ಕೆ ಬಂದಿರ್ತಾರಲ್ಲ, ಅವರು ಉಪವಾಸ ಇರ್ತಾರೆ ಅವತ್ತಿನ ದಿನ. ಈ ನಾವೇನು ಎಲ್ಲ ಹಡ್ಲಿಗೆ ಒಳಗೆ ಎಷ್ಟೆಷ್ಟು ಹಾಕಿರ್ತೀವಲ್ಲ ರೀ, ಅದನ್ನು ಅವ್ರು ಊಟ ಮಾಡ್ತಾರೆ ಮನೆಗೆ ಹೋದ ಬಳಿಕ. ನಿಮ್ಮ ಕಡೆ ಹೆಂಗೆ ಮಾಡ್ತೀರೋ ಏನೋ ನಮ್ಗೆ ಗೊತ್ತಿಲ್ಲ, ನೀವು ತಿಳಿಸ್ರಿ ಕಮೆಂಟ್ ಬಾಕ್ಸ್ನೊಳಗೆ, ನಿಮ್ಮ ಕಡೆ ಇದೇ ಥರ ಮಾಡ್ತೀರೋ ಏನೋ ಬೇರೆ ಇರುತ್ತೋ ಅಂತ. ಫುಲ್ ಒಂದು ಲೆಕ್ಕಕ್ಕೆ ನೋಡ್ಬೇಕಂದ್ರೆ ಫುಲ್ ಟೈರ್ಡ್ ಆಕ್ಕಿತ್ತು ಇದು ಅಷ್ಟೇ ಎಲ್ಲ ಮುಗಿಸ್ಕೊಳ್ಳೋದ್ರಾಗ. ಆದ್ರೆ ನನಗೆ ಅವತ್ತು ಟೈರ್ಡ್ ಅನ್ನೋದೇ ಗೊತ್ತಿಲ್ಲ, ಅವತ್ತು ಸುಸ್ತಾಗಿಲ್ಲ ರೀ. ಯಾಕಂದ್ರೆ ಒಂದು ಖುಷಿ ಇತ್ತು ನನಗೆ, ಖುಷಿಯಿಂದ ಮಾಡಿದ್ದೀನಿ ನಾನು. ಆ ಎಲ್ಲಮ್ಮ ತಾಯಿ ನನಗೆ ಖುಷಿ ಆಗೋ ಥರ ನೆರವೇರಿಸ್ಕೊಟ್ಟಿದ್ದಾಳೆ ನಾನು ಅಂದ್ಕೊಂಡಿರೋದನ್ನು. ಹೀಗಾಗಿ ಖುಷಿ ಖುಷಿಯಿಂದ ಎಲ್ಲ ಒಬ್ಬಳೇ ನೋಡ್ಕೊಂಡೆ ನೋಡಿರಿ. ಎಲ್ಲರೂ ಹೇಳ್ತಾಯಿದ್ರು ನಮ್ಮ ಮನೆಗೆ ಊಟಕ್ಕೆ ಬಂದಾರೆ ಎಲ್ಲರೂ, ಒಬ್ಬರೇ ಹೆಂಗೆ ಮಾಡೀರಿ, ನಮ್ಮ ಮನೆಯೊಳಗೆ ಮೂರು ಜನ ನಾಲ್ಕು ಜನ ಇದ್ಕೊಂಡು ನಮ್ಗೆ ಅಷ್ಟು ಜಲ್ದಿ ಮಾಡೋದಾಗೋದಿಲ್ಲ, ನೀವು ಒಬ್ಬರೇ ಹೆಂಗೆಲ್ಲ ಕೆಲಸ ನೋಡ್ಕೊಂಡ್ರಿ, ಹೆಂಗೆಲ್ಲ ಮಾಡಿದ್ರಿ ಅಂತೇಳಿ. ನಾನಂತೂ ಏನಿಲ್ವ, ಸುಮ್ಮನೆ ಮಾಡಂಗೆ ಮಾಡಿ ಎಲ್ಲ ಎಲ್ಲಮ್ಮ ತಾಯಿನೇ ನನ್ನ ಕೈಯಿಂದ ಎಲ್ಲ ಮಾಡಿಸ್ಕೊಂಡಿರೋದು ಅಂತ ಇಷ್ಟೇ ಹೇಳ್ತಾ ಇದ್ದೆ ಅವರಿಗೆ. ಇಷ್ಟೆಲ್ಲ ಮಾಡಿದಾಗ ಕರಿತೀವಿ ರೀ, ಆಜು ಬಾಜುದವರಿಗೆ ಊಟಕ್ಕೆ ಅಂತೇಳಿ ಕರೆದಿರ್ತೀವಿ. ಹೋಳಿಗೆ ನೀಡ್ತಾಯಿದ್ದೀನಿ ನೋಡಿರಿ, ಹೋಳಿಗೆ ಇಡ್ತಾಯಿದ್ದೀನಿ. ಎಲ್ಲ ಮಾಡಿರುವಂಥ ಅಡುಗೆ ಹಡ್ಲಿಗೆ ತುಂಬೋದಾಯ್ತು ನೋಡಿರಿ. ನಮ್ಮ ಯಜಮಾನ್ರಿಗೋಸ್ಕರ ವೇಟ್ ಮಾಡ್ತಾಯಿದ್ದೀವಿ. ದಕ್ಷಿಣ ಇಡ್ತಾಯಿದ್ದೀನಿ ನೋಡಿರಿ. ಎಲ್ಲದು ಹಡ್ಲಿಗೆ ಒಳಗೆ ನಮ್ಮ ಹತ್ರ ಎಷ್ಟು ಇರುತ್ತೆ, ಎರಡು ರೂಪಾಯಿ ಆಗಲಿ ಐದು ರೂಪಾಯಿ ಆಗಲಿ ಎಲ್ಲದಕ್ಕೂ ಇಟ್ಬಿಟ್ಟು ಆಮೇಲೆ ಮೇನಾಗಿ ಅವ್ರಿಗೆ ಬಳೆ ಹಾಕ್ಸ್ಕೊಳ್ಳೋದಕ್ಕಂತೇಳಿ ನಮ್ಮ ಯಜಮಾನ್ರು ಬಂದು ಇಡ್ತಾರೆ ರೀ. ನಮ್ಮ ಯಜಮಾನ್ರಿಗೋಸ್ಕರ ವೇಟಿಂಗ್ ಅಂದ್ನಲ್ರಿ, ಅವ್ರು ಇನ್ನೂ ಬಂದಿದ್ದಿಲ್ಲ. ಯಾಕಂದ್ರೆ ಎಲ್ಲ ನೀವು ಪೂಜೆ ಶುರು ಹಚ್ಕೊಳ್ರಿ, ಲಾಸ್ಟಿಗೆ ಬರ್ತೀನಿ ಅಂತ ಏಕೆ ಅಂದಿದ್ರು. ಯಾಕಂದ್ರೆ ಬೇವು ಇಳಿಸ್ಕೋಬೇಕ್ರಿ, ಎಲ್ಲರೂ ಸೇರಿ ಇರ್ಬೇಕು ರೀ. ಬೇವು ಇಳಿಸ್ಕೋಬೇಕಂದ್ರೆ ಒಬ್ಬರನ್ನ ಬಿಟ್ಟು ಬೇವು ಇಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಮ ಯಜಮಾನ್ರು, ನಾನು, ನಮ್ಮೆರಡು ಮಕ್ಕಳು ಬೇವು ಇಳಿಸ್ಕೊಂಡು. ಅತ್ತೆ ಒಬ್ರು ಇದ್ದಾರೆ ರೀ, ಇವಾಗೆಲ್ಲ ಊರಿಗೆ ಹೋಗಿದ್ದಾರೆ. ಹೀಗಾಗಿ ಅತ್ತೆ ಒಬ್ಬರು ಮಿಸ್ಸಿಂಗು. ಎಲ್ಲ ಆಯ್ತು ನೋಡಿರಿ. ಇವಾಗ ಹಾಡ್ಲಿಕ್ಕೆ ತುಂಬೋದು ಎಲ್ಲ ಆಯಿತು. ಇವಾಗ ಕಾಯಿ ಹೊಡಿತಾ ಇದ್ದಾರೆ. ಕಾಯಿ ಹೊಡೆದ್ಬಿಟ್ಟು ಇಷ್ಟು ಎಲ್ಲ ಮಾಡೋಷ್ಟಿಗೆ ಬಂದ್ರಿ ನಮ್ಮ ಯಜಮಾನ್ರು. ಲಾಸ್ಟಿಗೆ ಬಂದುಬಿಟ್ರು. ಬೇವು ಅದೆಲ್ಲ ಇಳಿಸ್ಕೊಂಡೆವು. ಜೋಗ ಹಾಕ್ತಾರೆ ರೀ ಅವರು ಲಾಸ್ಟಿಗೆ, ಇನ್ನೊಂದು ಸರಿ ಜೋಗ ಹಾಕ್ತಾರೆ, ಕೇಳ್ರಿ ಅದನ್ನು. ಹಾಗೆ ನ್ಯಾಚುರಲ್ ಇರುತ್ತೆ ನೋಡಿರಿ ಅವ್ರು ಜೋಗ ಹಾಕುವಂಥ ವಾಯ್ಸು. ಮಕ್ಕಳೆಲ್ಲ ನಮಸ್ಕಾರ ಮಾಡ್ತಾಯಿದ್ದಾರೆ.
ಇವಾಗ ನಾನು ನಮಸ್ಕಾರ ಮಾಡ್ತಾಯಿದ್ದೇನೆ ನೋಡಿರಿ.
ಕಳಿಗೆ
ಯಾಕಲಿಗೆ ಜೋ ಯಾಕಲಿಗೆ ಜೋಗ ಯಾಕಲಿಗೆ ಜೋ ಯಾಕಲಿಗೆ ಜೋಗ ಎಲ್ಲಮ್ಮನ ಜೋಗ ಯಾಕಲಿಗೆ ಜೋ ಯಾಕಲಿಗೆ ಜೋಗ ಯಾಕಲಿಗೆ ಜೋ ಯಾಕಲಿಗೆ ಜೋಗ ಪರಶುರಾಮನ ಜೋಗ ಯಾಕಲಿಗೆ ಜೋ ಯಾಕಲಿಗೆ ಜೋಗ ಯಾಕಲಿಗೆ ಜೋ ಯಾಕಲಿಗೆ ಜೋಗ ಜಮದಗ್ನಿ ಜೋಗ ಯಾಕಲಿಗೆ ಜೋ ಯಾಕಲಿಗೆ ಜೋಗ ಯಾಕಲಿಗೆ ಜೋ ಯಾಕಲಿಗೆ ಜೋಗ ದ್ಯಾವಮ್ಮನ.
ಕೇಳಿದ್ರಲ್ಲ ಸ್ನೇಹಿತರೆ, ಜೋಗ ಹಾಕುವ ಪದ. ಅವರು ಜೋಗ ಹಾಕಿಬಿಟ್ಟು ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಕೂಡ ಬಂದರು. ಅವ್ರು ನಮಗೆಲ್ಲ ಬೇವು ಇಳಿಸ್ಬಿಟ್ಟು ಅವರೇನೆಲ್ಲ ಹಳ್ಳಿಗೆ ತೊಗೊಂಬಂದಿರಲ್ಲ ಅದನ್ನೆಲ್ಲ ತುಂಬಿಕೊಂಡು ಶಾಂತಿಯಿಂದ ಎಲ್ಲ ಚಂದ ಐತವ ಅಂತ ಹೇಳಿಬಿಟ್ಟು ಹೋದರ್ರಿ. ಅವ್ರು ಹೋದ್ಮೇಲೆ ನಾವು ಮನೆಯಲ್ಲಿ ಒಂದು ಹೊತ್ತು ಬಿಡೋದು ನೋಡಿರಿ. ಅಂದ್ರೆ ಉಪವಾಸ ಇರ್ತೀವಲ್ಲ, ಊಟ ಮಾಡೋದು ಲೇಟಾಗಿ. ನೋಡಿ ಸ್ನೇಹಿತರೆ, ಎಲ್ಲಮ್ಮನ ಹಳ್ಳಿಗೆ ತುಂಬಿದ್ವಲ್ಲ, ಎಷ್ಟೊತ್ತಿನಿಗೆ ನೋಡಿದ್ರಲ್ಲ, ಜೋಗ ಹಾಕೋದಾಯಿತು, ಹಳ್ಳಿಗೆ ತುಂಬೋದಾಯಿತು. ಇವಾಗ ಜೋಗಮ್ಮ ಎಲ್ಲ ಹಳ್ಳಿಗೆ ತುಂಬ್ಕೊಂಡು ಹೋದ ಬಳಿಕ ಈಗ ನಾವು ಊಟ ಮಾಡ್ತಾಯಿದ್ವಿ ನೋಡಿರಿ. ನಾವು ಊಟ ಮಾಡುವಂಥ ಟೈಮು ಇಷ್ಟೊತ್ತು ಉಪವಾಸ. ಟೈಮ್ ಬಂದು ಏಳು ಗಂಟೆ ಆಗೈತಿ ನೋಡಿರಿ. ಇಲ್ಲಿ ಒಂದು ಹೋಳಿಗೆ ಇಟ್ಕೊಂಡಿದ್ದೀನಿ, ಹೋಳಿಗೆ ಮೇಲೆ ಸ್ವಲ್ಪ ತುಪ್ಪ, ಇವು ಮಜ್ಜಿಗೆ ಮೆಣಸಿನ್ಕಾಯಿ ನೋಡಿರಿ, ಮಜ್ಜಿಗೆ ಮೆಣಸಿನ್ಕಾಯಿ, ಆಮೇಲೆ ಹಾಲು, ಅನ್ನ, ಸಾರು, ಕಟ್ಟಿನ ಸಾರು ನೋಡಿರಿ ಎಷ್ಟು ಸೂಪರ್ ಆಗೈತಿ. ಆಮೇಲೆ ಸಜ್ಜಿ ಕಡುಬು ನೋಡಿರಿ, ಸಜ್ಜಿ ಕಡುಬು ನೋಡಿರಿ ಭಾಳ ಚಂದ ಭಾಳ ಚಂದ ಇರ್ತದೆ ರೀ, ಭಾಳ ಚಂದ ಆಕ್ಕೈತಿ ಕಡುಬು. ಆಮೇಲೆ ಇದು ಭರ್ತಾ, ಇದು ಹಿಂಡಿ ಪಲ್ಯ, ಇದು ಕಾಂಬಿನೇಷನ್ ಮಸ್ತ್ ಸೂಪರ್ ರೀ. ಇವತ್ತಿನ ದಿನ ಹೋಳ್ಗೆ ಹೋಗಲ್ರಿ, ಅವು ಒಂದು ನಾಲ್ಕು ಕಡುಬು ಇಷ್ಟು ಊಟ ಮಾಡಿಬಿಟ್ರೆ ಸಾಕಪ್ಪ ಊಟ ಅನ್ನಂಗೆ ಆಗತ್ತೆ ನೋಡಿರಿ. ಇಷ್ಟು ಜೊತೆಗೆ ಇದೆಲ್ಲ ಪ್ಲೇಟ್ ತುಂಬೈತ್ರಿ, ಸಾಕಾಗಲಿಲ್ಲ, ಸೈಡಿಗೆ ಇಲ್ಲಿ ಇಟ್ಟಿದ್ದೀನಿ ನೋಡಿರಿ. ಇದು ಒಂದು ಮುದ್ದೆ, ಇದು ಮುದ್ದೆ ಅಂತ ಮಾಡ್ತೀವಿ ರೀ ನಾವು. ಇದು ಒಂದು ಮುದ್ದೆ, ಆಮೇಲೆ ಹಪ್ಪಳ, ಕುರುಡಗಿ ಇಷ್ಟೈತೆ ನೋಡಿರಿ.
ಇದು ನಿಜವಾಗ್ಲೂ ಹೇಳ್ತೀನಿ ರೀ, ಇಷ್ಟು ಊಟ ಹೋಗೋದಿಲ್ಲ ಈಗ. ಯಾಕಂದ್ರೆ ಚಂತನ ಉಪವಾಸ ಇರ್ತೀವಿ, ಇಷ್ಟು ಊಟ ಹೋಗಲ್ಲ. ಅವನ್ನ ಕಡುಬು, ಇದಿಷ್ಟು ಬರ್ತಾ ಕಾಳು ಪಲ್ಯ, ಇದಿಷ್ಟು ತಿನ್ನೋದ್ರಾಗ ಹೊಟ್ಟೆ ಫುಲ್ಲಾಗಿ ಬಿಡುತ್ತೆ ರೀ. ಆದರೂ ಇಷ್ಟೆಲ್ಲ ಮಾಡಿರ್ತೀವಲ್ಲ, ಅನ್ನ ಸಾಂಬಾರು ಬಿಟ್ಟರೆ ನಡಿತೈತಿ, ಹೋಳ್ಗೆ ಉಣ್ಬೇಕು ರೀ. ಯಾಕಂದ್ರೆ ಎಲ್ಲಮ್ಮಗೆ ಹಳ್ಳಿಗೆ ತುಂಬಿರೋದು ಮೇನ್ ಕಡುಬು, ಭರ್ತ, ಹಿಂಡಿ ಪಲ್ಯ, ಆಮೇಲೆ ಹೋಳ್ಗೆ. ಇದಿಷ್ಟು ಊಟ ಮಾಡಿದ್ರೆ ನೋಡಿರಿ ಫುಲ್ಲು ಹೊಟ್ಟೆ ಸಾಕು ಅನಿಸ್ಬಿಡುತ್ತೆ. ಬರ್ರಿ ಇವಾಗ ಒಂದತ್ತು ಬಿಡೋಂಥ ಟೈಮು, ಈಗ ಊಟ ಮಾಡ್ತೀನಿ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಆಮೇಲೆ ಒಂದು ಖುಷಿ ವಿಚಾರ ಹೇಳ್ತೀನಿ ರೀ ನಾನು. ನನ್ನ ಚಾನಲ್ಗೆ ಒನ್ ಕೆ ಸಬ್ಸ್ಕ್ರೈಬರ್ ಆದರ್ರಿ, ಎಲ್ಲ ನಿಮ್ಮಿಂದನೇ ಸಾಧ್ಯ. ಎಲ್ಲ ನನ್ನ ವೈಟಿ ಸ್ನೇಹಿತರು, ಆಮೇಲೆ ನನ್ನ ಚಾನಲ್ ವೀಕ್ಷಿಸ್ತಿರುವಂಥ ವೀಕ್ಷಕರು ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ ರೀ. ಎಲ್ರಿಗೂ thank you so much. ನಿಮ್ಮ ಬೆಂಬಲ ಸದಾ ಹೀಗೆ ಇರಲಿ ನನ್ನ ಮೇಲೆ. ನಿಮ್ಮ ಪ್ರೀತಿ, ವಿಶ್ವಾಸ, ಕಾಳಜಿ ನನ್ನ ಮೇಲೆ ತೋರಿಸ್ತಿರೋದಕ್ಕೆ ಧನ್ಯವಾದಗಳು ಹೇಳಿದ್ರು ಕಡಿಮೆ ಆಗತ್ತೆ ರೀ, ಆದರೂ ಹೇಳ್ತೇನೆ ರೀ ಎಲ್ರಿಗೆ thank you so much. ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ರೀ. ಪ್ಲೀಸ್ ಇಷ್ಟೊತ್ತು ಯಾರೆಲ್ಲ ನೋಡಿದ್ರಲ್ಲ ಅವರೆಲ್ಲರಿಗೂ thank you so much. ಸಿಗೋಣ್ರಿ next ವಿಡಿಯೋದೊಂದಿಗೆ. ಬಾಯ್.